ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇದ್ರು, ಯಾಕೆ ಬರೀ 250 ಓಟಲ್ಲಿ ಸೋತ್ರಿ ಅಂದ್ರೆ, ಭಾಷಣ ಮಾಡಿದ್ರಲ್ಲ ನೀವು, ನೀವೇ ನನ್ಗೆ ಓಟ್ ಹಾಕಿಲ್ಲ, ನಿಮ್ಮನ್ನ ನಂಬಿ ನಾನು ಕೊಟ್ಟೆ, ನೀವು ನನಗೆ ಇಕ್ಕಿದ್ರಿ ನಾವು. ಅರ್ಥ ಆಯ್ತಾ ಏನಂತ? ಹಂಗಾಯ್ತು. ನಾವು ಬರೀ ಜೋರು ಭಾಷಣ ಮಾಡೋದು, ನಾವು BJP ಬಚ್ಚೆಗಳು ನಾವು ಹೇಳ್ಕೊಳ್ಳೋ ಕತೆ ಹೇಳಿ ಜೊತೆಯಲ್ಲಿದ್ದು ಕೆಲವರು ಮೋಸ ಮಾಡ್ತಾರೆ. 60-70 ಭಾಗ ನಮ್ಮ ರೈತರು ಇಲ್ಲೆಲ್ಲ ನಮ್ಮ ಲೀಡರ್ಗಳು ಕೂತಾರಲ್ಲ, ಪ್ರಾಣ ನಡೆಯಕ್ಕೆ ಎಲೆಕ್ಷನ್ ಮಾಡಿದ್ರು ಒಂದೊಂದು ಓಟ್ಗೆ. ನಮ್ದು ನಾನು ಗೆದ್ದಾಗೂ ಅಷ್ಟೇ ದುಡ್ಡು ಏನು 50,000 ಬಂತು, ಸೋತಾಗೂ 50,000 ಓಟ್ ಎಲ್ಲೂ ಹೋಗ್ಲಿಲ್ಲ, BJPಗೆ ಹೋದಾಗೂ ಹಂಗೆ ಇದೆ. ನಮ್ಮ ಗುಂಪು ನಮ್ಮ ಓಟ್ ಎಲ್ಲೂ ಚದರ್ಲಿಲ್ಲ. ಬೇರೆ ಕಡೆಯಿಂದ ಬರಬೇಕಾಗಿತ್ತು, ನಮ್ಮ ಗುಂಪನ್ನ ದೊಡ್ಡದು ಮಾಡ್ಕೋಬೇಕಾಗಿತ್ತು, ಆದ್ರೆ ನಾವು ಎಡವಿದ್ವಿ ಅಷ್ಟೆ ಅಲ್ವಾ? ಬರೋ ದಿನಗಳಲ್ಲಿ ಕೇಸ್ ಕೂಡ ಹಾಕಿದ್ದೀವಿ ರೀಕೌಂಟಿಂಗ್ ಮಾಡೋಕ್ಕೆ. ಇವತ್ತೈತೆ, ಇನ್ನೊಂದು 2 ತಿಂಗಳು ರೀಕೌಂಟಿಂಗ್ ಆಗ್ತದೆ, ನೋಡೋಣ. ದಿನ ಅದೇ ಫೋನ್ಗಳು ನನಗೆ, ಎಲೆಕ್ಷನ್ ಡೇಟ್ ಕೂಡ ಎಲ್ಲರಿಗೂ ಗೊತ್ತಿರ್ತದೆ, ಅದೇ ಕೋರ್ಟಲ್ಲಿರೋದು, ಆಯ್ತಾ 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 ಅಂತ. ಅದು ಎಲೆಕ್ಷನ್ ಮಾಡೋದು ಇವಾಗ ಹಬ್ಬ ಮಾಡ್ತಿದ್ದೆ. ಎಷ್ಟು ಬೇಕಾಗಿದೆ ನಮ್ಗೆ ಓಟು? ಬರೀ ಒಂದು ಬೂತ್ಗೆ ಒಂದೊಂದೇ ಓಟ್ ಬೇಕಾಗಿದ್ದು. ಬನ್ನಳ್ಳಿಯಲ್ಲಿ ಒಂದು ಓಟು ಎಕ್ಸ್ಟ್ರಾ ಬೇಕಾಗಿತ್ತು, ನೂಟನಾಗ ಒಂದು ಓಟ್ ಎಕ್ಸ್ಟ್ರಾ, ಓಜಳ್ಳಿಯಾಗ ಒಂದು ಓಟ್ ಎಕ್ಸ್ಟ್ರಾ, ಹಿಂಗೆ ಒಂದೊಂದು ಓಟ್ ಬಂದಿದ್ರೆ 500 ಓಟ ಗೆಲ್ಲಿರಿ. ಒಂದೊಂದು ಓಟು ನೋಡಿ ಎಷ್ಟು ಒಂದೊಂದು ಓಟ್ಗೂ ಎಷ್ಟು ಪ್ರಾಮುಖ್ಯತೆ ಅನ್ನೋದು ಯೋಚನೆ ಮಾಡ್ರಿ. ಏನಾಗದು ಈ ಸಲ, ಏನೂ ಆಗೋದು ಬೇಡ. ಆಮೇಲೆ MLA election ತರ ಈ ಸಲ ಏನು ಕತೆಗಳೇನಿಲ್ಲ, ಏನು ಇರಲ್ಲ. ನಾವೇ ತಲೆ ಮ್ಯಾಗ ಇಟ್ಕೊಂಡು ಓಟ್ ಮಾಡ್ಕೋಬೇಕು. ಮಲ್ಲೇಶ್ ಬಾಬಾ ಆಮೇಲೆ ಈ ಕಡೆ ಬರಲ್ಲ, ಓಡ್ಬಿಡ್ತಾರೆ. ಇದು MP election, ದೇಶಕ್ಕೋಸ್ಕರ ಮಾಡೋ ಎಲೆಕ್ಷನ್. ಏನು ಮೋದಿಯವರಿಗೆ ನೀವು ಯಾರಿಗೂ ಪರಿಚಯನಾ? ಮೋದಿಯವ್ರು ನಿಮ್ಗೇನೋ ಫೋನ್ ಮಾಡ್ತಾರೆ, ನೀವು ಮೋದಿಯವ್ರಿಗೆ ಫೋನ್ ಮಾಡ್ತೀರಾ ಅಂದ್ರೂ ಇಷ್ಟು ಜನ ಅವ್ರು ಬರುವಾಗ ಕೂತಿದ್ದೀರಿ ಮುಖಂಡರುಗಳು. ಅದೇ ಆಗ್ಬೇಕಾಗಿರೋದು ರಾಜಕಾರಣದಲ್ಲಿ. ರಾಜಕಾರಣದಲ್ಲಿ ನಾವೆಲ್ಲ ದುಡ್ಡುಗಳು ಖರ್ಚು ಮಾಡಿ ರಾಜಕಾರಣನ ಹಾಳು ಮಾಡಿ ಇಟ್ಟಿದ್ರಿ. ಇವತ್ತು ಮೋದಿಯವರು ಬರೀ ಅಪ್ಲಿಕೇಶನ್ ಹಾಕ್ಬಿಟ್ಟು ಬರ್ತಾರೆ ವಾರಣಾಸಿಲಿ ಅಷ್ಟೇ. ಅದು ಯಾರು ಎಲೆಕ್ಷನ್ ಮಾಡ್ತಾರೋ ಎಷ್ಟು 4 ಲಕ್ಷ ಲೀಡ್ ಬರ್ತದೆ ಅಂದ್ರೆ, ಕೆಲಸ ಮಾಡಿದ್ರೆ ಜನ ಹಂಗೆ ಸೇರ್ಬೇಕು. ಚಿಕ್ಕ ಚಿಕ್ಕದಾಗಿ ನಾನು ಹೇಳೋದು, ಅದು ದೊಡ್ಡ ಮಟ್ಟದಲ್ಲಿ ಆಯ್ತು. ಗ್ರಾಮ ಪಂಚಾಯತಿಲಿ ಕೆಲಸ ಮಾಡೋದನ್ನ ಹಂಗೆ ಗೆಲ್ಲಿಸ್ಬೇಕು. ಗ್ರಾಮ ಪಂಚಾಯತಿ ಮೆಂಬರ್ಸ್ನು ಅಷ್ಟೇ. ತಿರುಗಿ ಇನ್ನೊಂದು ಎಲೆಕ್ಷನ್ ಬಂದ್ರೆ ಅವ್ನು ದುಡ್ಡು ಖರ್ಚು ಮಾಡೋದು, ಕಾಲುಗಳು ಹಿಡಿಯೋದು ಕೆಲಸ ಮಾಡಬಾರ್ದು. ಅವಾಗ ರಾಜಕಾರಣ ಹಾಳಾಗೋಗ್ಬಿಡ್ತದೆ. ಕೆಲಸ ಮಾಡಿದವ್ರನ್ನ ಉಳಿಸ್ಕೋಬೇಕು. ಇಲ್ಲ ಅಂದ್ರೆ ಇವತ್ತು taluk panchayat office, taluk office, police ಸ್ಟೇಷನ್ಗಳೇನಾವೆ ಆ ಥರ ಆಗ್ಬಿಡ್ತದೆ. ಎಲ್ಲ ವ್ಯವಹಾರ ಕೇಂದ್ರ ಆಗ್ಬಿಡ್ತದೆ. ಬರೀ ದುಡ್ಡುಗಳು ತಗೊಳ್ಳೋದು, ಕೆಲ್ಸಕ್ಕೆ ಹೋಗೋದು. ನಿಮ್ಮ ಕಡೆಯಿಂದ ಬಂಡಿಗಳಿಲ್ಲ.
ರಾಜಕಾರಣಕ್ಕೆ ಬಂದ ಮೇಲೆ ಹಿಂಸೆ ಕೊಡೋದು, ಅಮಾಯಕರ ಮೇಲೆ ಕೇಸುಗಳು ಹಾಕ್ಸೋದು, ಅಧಿಕಾರಿಗಳನ್ನ ಬಿಟ್ಟು ಟಾರ್ಚರ್ ಮಾಡೋದು, FIRಗಳು ಹಾಕ್ಸೋದು, ಇವೆಲ್ಲ ಆದ್ರೆ ಇದೊಂಥ ತಿರ್ಗದಂಗೆ ನೆಕ್ಸ್ಟ್ ನಮಗೂ ಅದೇ ಆಗ್ತದೆ. ಮೊನ್ನೆ ಆಗಿತ್ತು ಸ್ವಲ್ಪ, ಯಾಕೋ ಏನಾಗಿದೆ ಇನ್ನೂ ಗೊತ್ತಿಲ್ಲ. ಇದು ಎಲೆಕ್ಷನ್ ಆದ್ಮೇಲೆಲ್ಲ ತಿರ್ಗೇನ ಬರ್ತದ ಅನ್ನೋದು ಅಲ್ವಾ? ಇವ್ರು ಹೇಳ್ತಾ ಇದ್ರು 4,000 ಏನೋ ವಿಲೇವಾರಿ ಮಾಡಿದ್ರಿ ಬಗುರುಕುಮಲ್ಲಿ ಅಂತೆಲ್ಲ ನೀವು ಹೇಳ್ತಾ ಇದ್ರಲ್ಲ ಅಣ್ಣ. 4,000ಕ್ಕೆ ನಿಮ್ದು ಯಾವ್ದು ಎನ್ಕ್ವೈರಿನೂ ಆಗೋಲ್ಲ, ಏನೂ ಆಗೋಲ್ಲ, ನೆಮ್ಮದಿಯಾಗಿದ್ದೀರಿ, ವಯಸ್ಸು ಚೆನ್ನಾಗಿದೆ, ನಾವು ಬಂದಾಗಿಂದ ಹಿಂಗೆ ಇದ್ದೀರಿ ನೋಡ್ಕೊಂಡು. ನೀವು ಬರೀ 200 ಎಕರೆ ಮಾಡಿ ನಮಗೆಲ್ಲ ಪಜಿತಿ ಆಗುತ್ತೆ, ಇರೋ ಬರೋರೆಲ್ಲ ಮನೆಗೆ ಬಂದ್ಬಿಟ್ರು. ಹಂಗೆ ಮೋಸ ಮಾಡಿದ್ರೆ ಜನಗಳಿಗೆ ತೊಂದರೆ ಕೊಡಬಾರ್ದು, ರೈತರಿಗೆ. ಅದಕ್ಕೂ ಇಲ್ಲೆಲ್ಲ ನೀವೆಲ್ಲ ಸುತ್ತಮುತ್ತ ಇರೋರೇನು ನೀವು ಬಿಲ್ಡಿಂಗ್ಗಳು ಇಟ್ಕೊಂಡಿರೋಲ್ಲ, ಕೆಲವ್ರೇನೋ ತೋಟಗಳು ಮಾಡ್ತಾರೆ, ಕೆಲವ್ರು ಸಣ್ಣ ಪಣ್ಣ ಕೆಲ್ಸಕ್ಕೆ ಹೋಗ್ತಾರೆ. ಅಂಥವ್ರ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡೋದು ತಪ್ಪು. ಮಾಡ್ತಾರೆ, ಅದನ್ನೆಲ್ಲ ಮತ್ತೆ ಅನುಭವಿಸ್ತಾರೆ ಅಲ್ಲಣ್ಣ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ್ರಿ. ಈ ನ್ಯಾಯ ಪಂಚಾಯತಿಗಳು ಮಾಡ್ಕೊಂಡು ಊರುಗಳ ಗೌರವ ನೀವು ಉಳಿಸ್ಕೊಂಡಿದ್ದೀರಿ, ಪೊಲೀಸ್ ಸ್ಟೇಷನ್ಗೆ ಬಿಡದೆ ಅದೇ ರೀತಿ ಮಾಡ್ಕೊಂಡು ಹೋಗೋಣ. ಯಾವ್ದು ಜಾತಿ ಭೇದ ಭಾವ ಇಲ್ಲದೆ ಏನಾರ ಸಣ್ಣ ಪಣ್ಣ ವ್ಯಾಜ್ಯಗಳು ಊರಲ್ಲಾದ್ರೆ ನೀವೇ ಬಗೆಹರಿಸಂತ ಕೆಲಸ ಆಗ್ಲಿ. ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಮತ್ತೆ ಲಾಯರ್ ಹಿಡ್ಕೊಳ್ಳೋದು, ಕೋರ್ಟ್ಗೆ ಹೋಗೋದು, ಅದಕ್ಕೆ ಕೊನೆನೇ ಇರಲ್ಲ. ಆ ಊರುಗಳು ಸೊಗಡೆ ಹೊಟ್ಟೋಗ್ಬಿಡ್ತದೆ. ಊರಲ್ಲಿ ಪಂಚಾಯತಿಗಳು ಅದೇ ಉಳಿಬೇಕಿನ್ನ ಇನ್ನೂ 100 ವರ್ಷ ಹಂಗಿದ್ರೆ. ಇವತ್ತು ನಾನು ರೀಕೌಂಟಿಂಗ್ ಹಾಕಕ್ಕೆ ಹಾಕಿರೋದು ಅಪ್ಲಿಕೇಶನ್ನು ಆಯ್ತು, 9 ತಿಂಗಳಾಗೋಯ್ತು. ಊರಲ್ಲೇ ನೀವು ಕೂತ್ಕೊಂಡ್ರೆ ಅದನ್ನ ಎಣಸಪ್ಪ ಅಂದ್ರೆ ಒಂದ್ ನಿಮಿಷಕ್ಕೆ ಒಂದ್ ಅವರ್ಗೆ ಎಣಿಸ್ಬಿಡ್ತೀರಿ. ನಮ್ಮ ಸಿಸ್ಟಮ್ ಅಲ್ಲಿರೋದಕ್ಕೂ ನಾವು ಊರುಗಳು ನಮ್ಮ ಮನ್ಸು ಊರುಗಳು ಒಪ್ಕೊಂಡು ಮಾಡೋದಕ್ಕೆ ಇರೋ ವ್ಯತ್ಯಾಸ. ಅವತ್ತೇ ನ್ಯಾಯ ಸಿಗ್ತದೆ ಊರಲ್ಲಾದ್ರೆ, ಕೋರ್ಟ್ಗೆ ಹೋದ್ರೆ ಲೇಟ್ ಆಗ್ತದೆ. ಇವತ್ತು ಅದನ್ನೆಲ್ಲ ಉಳಿಸ್ಕೊಳ್ರಿ. ಇವ್ರು ಏನ್ ತೊಂದರೆ ಕೊಡ್ತಾರೆ ಅವೆಲ್ಲ ಲೆಕ್ಕಕ್ಕೆ ಇಟ್ಕೊಬೇಡ್ರಣ್ಣ. ನೀವು ಅಷ್ಟೇ FIRಗಳು ಅವೆಲ್ಲ ಏನು ಆಗಲ್ಲ. ಒಂದಿನ ಎರಡು ದಿನ ಖುಷಿ ಪಡ್ತಾರೆ ಅಷ್ಟೇ, ಅಷ್ಟೇ ತಾನೇ. ಏನ್ ಶಾಶ್ವತವಾಗಿ ನಗರ್ಕೊಂಡಿರಕತ್ತದ? ಏನು ಕರೋನಾಗಳು ಬಂದ್ಬಿಡ್ತು, ಇದಕ್ಕೆ ಎಷ್ಟೋ ಜನ ಇದ್ದವ್ರು ಇಲ್ಲ ಇವತ್ತು. ಎಷ್ಟೋ ಜನ ಹೋಗ್ತಾ ಇರ್ತಾರೆ, ಹಂಗಂಗೆ ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದೋಗ್ಬಿಡ್ತಾರೆ. ಈ ಮೋಸ ಮಾಡಿ ಹಿಂಸೆ ಕೊಟ್ಟು ಎಷ್ಟು ದಿನ ನಾವು ಬದುಕೋದು? ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಏನಾರಿದ್ರೆ ನಾವು ಇರ್ತೀವಿ ನಿಮ್ ಜೊತೆ, ಆಗ್ಬೋದಾ? ನಿಮ್ಮನ್ನೆಲ್ಲ ಮನವಿ ಮಾಡೋದಿಷ್ಟೇ, ಈ ಎಲೆಕ್ಷನ್ನ ಒಂದು ಪ್ರತಿಷ್ಠೆಯಾಗಿ ತಗೊಳ್ರಿ. ಎಲ್ಲರೂ ಮೋದಿಯವ್ರಿಗೆ ಓಟ್ ಹಾಕ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟವ್ರು ಊರಲ್ಲಿ. ನೀವೇನು ಹೇಳೋ ಅವಶ್ಯಕತೆ ಇಲ್ಲ, ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಡ್ರಿ, ಇಂಥವ್ರು ಮಲ್ಲೇಶ್ ಬಾಬು ಅಂತ ನಿಂತವ್ರೆ, ನಿಮ್ಗೆಲ್ಲ JDS symbol ಗೊತ್ತದೆ, ಓಟ್ ಹಾಕಿದ್ದೀರಿ, 50-60 ಸಾವಿರ ಓಟ್ ಮೊದಲೇ ಹಾಕಿದ್ದೀರಿ, ಇನ್ನೊಂದು 40,000 ಓಟ್ ಜಾಸ್ತಿ ಮಾಡ್ಬೇಕು. ಕ್ಯಾ ಬಾ? ಕಮಲ ಅಂದ್ರೆ ನೀನು ನೋಡ್ಬಿಟ್ಟು ಆಮೇಲೆ ಇವ್ರು ಹೇಳ್ತಾ ಇದ್ರು ಪಾಕಿಸ್ತಾನ ಆಗ್ಬಿಡ್ತದೆ, ಪಾಕಿಸ್ತಾನ ಓಡಿಸ್ಬಿಡ್ತಾರೆ ಅಂತೆಲ್ಲ. ಸಾಧ್ಯ ನಾವೆಲ್ಲ? ಇನ್ನ ಪಾಕಿಸ್ತಾನ ಬೇಕಾದ್ರೆ ಇಂಡಿಯಾಕ್ಕೆ ಸೇರಿಸ್ಕೊಂಡ್ಬಿಡ್ತಾರೆ ಮೋದಿ 5 ವರ್ಷ ಇದ್ರೆ ಅಲ್ಲ, ಅದು ಬಂದ್ಬಿಡ್ತದೆ. ಪಾಕಿಸ್ತಾನದಲ್ಲಿ ಮೋದಿ ಬೇಕು ಅನ್ನೋ ತರ ಆಗಿದೆ. ಈ POK ಅಂತಾರೆ, ಪಾಕ್ ಆಕ್ರಮಿತ ಕಾಶ್ಮೀರ್ ಅಂತ. ಅವ್ರ ಊಟ ಇಲ್ಲ, ಅವರೆಲ್ಲ ನಮ್ಮನ್ನು ಭಾರತಕ್ಕೆ ಸೇರಿಸ್ಬಿಡ್ರಿ ಅಂತ ಶುರು ಮಾಡಿ ಅದೊಂದು ಹೋರಾಟಗಳು ಶುರು ಆಗಿದೆ. ನಮ್ಮ ರಕ್ಷಣಾ ವೇದಿಕೆ ಈ ಥರ ಎಲ್ಲ ಇರ್ತಾವಲ್ಲ ಸಂಘಗಳು, ಆ ಥರ ಅಲ್ಲಿ ಉಟ್ಕೊಂಡು ನಮ್ಮನ್ನು ಅಲ್ಲಿಗೆ ಸೇರಿಸ್ರಿ ಅಂತ ಹೊರಟಾರೆ. ಅಂದ್ರೆ ಇಲ್ಲಿದ್ರೆ ಸುರಕ್ಷಿತವಾಗಿರ್ತದೆ. ಬನಹಳ್ಳಿ ಮೇಲೆ ಯಾವುದೇ ಬಾಂಬ್ ಬೀಳ್ಕೊಡ್ದು ಬೇರೆ ದೇಶದ್ದು ಅಂದ್ರೆ ಮೋದಿ ಅವ್ರಿಗೆ ವೋಟ್ ಮಾಡ್ಬೇಕು. ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಮೋದಿ ಅವ್ರಿಗೆ ವೋಟ್ ಮಾಡ್ಬೇಕು. ಬೇರೆ ದೇಶಗಳ ದಾಳಿ, ನಮ್ಮ ದೇಶ ಅಂದ್ರೆ ಗೌರವ. ನೋಡಿದ್ರೆ ದೇವೇಗೌಡರು ನಿನ್ನೆ ಮಾತಾಡಿದ್ದು 91 ವರ್ಷದಲ್ಲಿ ಅಷ್ಟು ಹುಮ್ಮಸ್ಸಾಗಿ ಮಾತಾಡ್ತಾವ್ರೆ. ಅಷ್ಟು ರಾಜಕೀಯ ಅನುಭವ ಇರೋರು ಮೋದಿ ಅವ್ರಿಗೆ ಓಟ್ ಹಾಕ್ರಿ ಅಂತ ಏನು ಕೇಳ್ತಾರೆ? ಅವ್ರು ಇನ್ನೇನ್ ಹಾಕ್ತಾರೆ, ಏನೂ ಆಗಲ್ಲ ಅಂದ್ರೂ ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇರೋದು ನಮ್ಮೆಲ್ಲರ ಕರ್ತವ್ಯ. ಒಂದೊಂದು ಓಟು ಮುಖ್ಯ. ನಮಗೆಲ್ಲ ಸಣ್ಣ ಪಣ್ಣ ಕಹಿ ಅನುಭವಗಳಾಗೋಯ್ತು. ನಾನು ಪ್ರತಿ ಕಡೆ ಹೇಳ್ತೀನಿ, ರಾಮೇಗೌಡರು ಸ್ವಲ್ಪ ಈ ಕೊಂಡಶೆಟ್ಟಹಳ್ಳಿ ಮಾಕರಹಳ್ಳಿ ಕಡೆ ನನ್ನಷ್ಟು ಓಡಾಡಿದ್ರೆ ನಾವು ಗೆದ್ಕೊಂಬಿಡಿರಿ ಅಲ್ಲ ಗೌಡ್ರೆ. ಮಾಸ್ತಿ ಓಡಾಡೋದು ಇವ್ರು ಯಾಕೋ ಅದು ಯಾಕೋ ಮಾಸ್ತಿ ಮೇಲೆ ಕೋಪ. ಈ ಸ್ವಾಮಿ ಹೇಳ್ಕೊಡಲ್ಲ ಅವೆಲ್ಲ. ಏ ಅಲ್ಲಿ ಹೋಗ್ಕೊಡ್ ಸುಮ್ಮನೆ ಇರುತ್ತೆ. ಆ ಏನ್ ಸ್ವಾಮಿ, ಅಲ್ಲಿಗೂ 2-3 ಸಲ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿತ್ತು. ಇಲ್ಲ ಇಲ್ಲ ಗೌಡ್ರು, ನಂಗೆ ಗೌಡ್ರು ಗೆಲ್ಲಿ ಖುಷಿ. ಆ ಹಾ ಬೇಡ, ಒಳ್ಳೇದಾಗ್ಲಿ. ರಾಮೇಗೌಡರು ಅವ್ರದ್ದೇ ಆದಂಥ ಓಟ್ ಇದೆ, ನೀವುಗಳೆಲ್ಲ ಇದ್ದೀರಿ, ಎಲ್ಲರೂ ಸೇರಿ 1 ಲಕ್ಷ ಓಟ್ ಮುಟ್ಟಬೇಕು ನಾವು ಈ ಸಲ. ನಮ್ಮ ಓಟ್ ಜೊತೆಗೆ ಮೋದಿ ಅವ್ರದ್ದಂತಾನೆ ಓಟ್ ಐತೆ ತಾಲೂಕಲ್ಲಿ. ಯಾರನ್ನು ಹೇಳ್ದೆ ಕೇಳ್ದೆ ಮೋದಿ ಅವ್ರಿಗೆ ಓಟ್ ಮಾಡೋ ಓಟ್ ಐತೆ, ಅದನ್ನೆಲ್ಲ ಉಪಯೋಗಿಸ್ಕೊಳ್ಳೋಣ. 1 ಲಕ್ಷ ಓಟು ನಾವು ಮುಟ್ಟಬೇಕು ಮಾಲೂರು ತಾಲೂಕಲ್ಲಿ. ಒಂದು ಯುದ್ಧ ಮಾಡ್ದಂಗಿದು. ಭಾರತ ದೇಶನ ಉಳಿಸ್ಕೊಳ್ಳಕ್ಕೆ ಯುದ್ಧದಲ್ಲಿ ನಾವೆಲ್ಲ ಭಾಗಿಯಾಗ್ಬೇಕು. ಯಾವ್ದ್ರ ಮುಖಾಂತರ? ಓಟ್ ಒತ್ತೋದ್ರ ಮುಖಾಂತರ. ಇಲ್ಲೇನು ಗನ್ನಿಡಿ ಅವಶ್ಯಕತೆ ಇಲ್ಲ, ಎಲ್ಲರೂ ಓಟ್ ಮಾಡ್ಬೇಕು. ಮುಸ್ಲಿಂ ಬಾಂಧವರು ನೀವೆಲ್ಲ ಇಲ್ಲಿ ಬಂದು ಕೂತಿದ್ರೆ ಅದೇ ಖುಷಿ ನನ್ಗೆ. ಆ ಆ ನನ್ ಬಿಟ್ಟು ಹೋಗಲ್ಲ, ನಾನ್ ನಿಮ್ಮನ್ ಬಿಡಂಗಿಲ್ಲ. ಆ ನೀವು ಒಂದಷ್ಟು ಜನ ಉಳ್ಕೊಂಬಿಟ್ಟಿದ್ದೀರಿ ನನ್ನ ಜೊತೆ, ನಿಮಗೂ ಬಂದು ತಲೆ ಕೆಡಿಸ್ತಾರೆ. ಈ ಬೆಂಗಳೂರಿಂದ ಬರ್ತಾರೆ, ಅವ್ರು ನೋಟಕ್ಕೆ ಬಿಡ್ಬೇಡಪ್ಪ, ಅವರೇ ಬಂದು ಹಾಳು ಮಾಡೋದು. ಜಾಸ್ತಿ ಓಟುಗಳವೆ, ಹಾಳಾಗೋದು ಬೇಡ. ನಿಮ್ಮೆಲ್ಲ ಮುಖಂಡರಲ್ಲಿ ಮನವಿ ಮಾಡೋದು, ಇದು ಮುಗಿದ ತಕ್ಷಣ ಯಾರು ಹೋಗ್ಬೇಡ್ರಿ. ಪ್ರತಿ ಊರಿಗೂ ಪಾಂಪ್ಲೆಟ್ಸ್ ಐತೆ, ಅವ್ರವ್ರ ಊರ್ದು ಎಲ್ಲ ಮುಖಂಡರುಗಳು 5 ಜನ 10 ಜನ ಇದ್ದು ಈಸ್ಕೊಂಡು ಹೋಗ್ಬಿಡ್ಬೇಕು. ಆಮೇಲೆ ಊಟಕ್ಕೆ ಹೋಗೋಣ, ಆಗ್ಬೋದಾ? ಎಲ್ಲ ಒಳ್ಳೇದಾಗ್ತದೆ, ರೀಕೌಂಟಿಂಗ್ ಆಗ್ತದೆ, ಮತ್ತೆ ಇಲ್ಲಿಗೆ ಬರ್ತೀನಿ ತಲೆ.